ಹಾಯ್ ಎಲ್ಲರಿಗೂ, ಹಾಯ್ ಮಾಡಿ, ಹಾಯ್ ಹಾಯ್.
ಹಾಯ್ ಹಾಯ್.
ಇವತ್ತು ನಾವು ಒಂದು ಹಣ್ಣು ತಿನ್ನತ್ತೀವಿ, ಅದು ನಿಮಗೆ ಗೊತ್ತೈತೆ ಇಲ್ಲ ಗೊತ್ತಿಲ್ಲ, ತೋರಿಸ್ಲಿ ಯಾವ್ದು ಅಂತೇಳಿ ಹೇಳಿ, ಫುಲ್ ತೋರಿಸ್.
ಇದು ಪುಟ್ಟಿ ಹಣ್ಣು, ಪುಟ್ಟಿ ಹಣ್ಣು ಅಂತ.
ಇದು ಪುಟ್ಟಿ ಹಣ್ಣು. ಇದಕ್ಕೆ ನಾವು ಏನು ಮಾಡ್ತೇವೆ, ಹೀಟ್ ಕಮ್ಮಿ ಆಗ್ತೈತಿ.
ಹೀಟ್ ಕಡಿಮೆ ಆಕೈತಿ.
ಇದಕ್ಕೆ ಏನು ಮಾಡ್ತೇವೆ ಅಂದ್ರೆ ನಾವು ಬೆಲ್ಲ ಹಚ್ಕೊಂಡು ತಿಂತೇವೆ, ಯಾಕಂದ್ರೆ ಇದು ಸಪ್ಪಿರ್ತೈತೆ ಸ್ವಲ್ಪ.
ಬೆಲ್ಲ ಹಚ್ಕೊಂಡ್ ತಿಂತೀವಿ.
ಸೊ ನೋಡ್ರಿ ಯಾವ ಥರ ಇರ್ತೈತೆ ಅಂತೇಳಿ ಹಿಡಿ ಯಾವ ಥರ ತಿಂತಾರೆ ನೋಡ್ರಿ. ನಾವಿಲ್ಲೇ ಬೆಲ್ಲ ಹಚ್ಕೊಂಡು
ನೋಡ್ರಿ.
ಇದು ಪುಟ್ಟಿ ಹಣ್ಣು. ಇದಕ್ಕೆ ನಾವೇನು ಮಾಡ್ತೇವೆ,
ಬೆಲ್ಲ ಐತಿಲ್ಲ.
ಬೆಲ್ಲ ಚೂರು ಚೂರು ತೊಗೋತೀವಿ, ಯಾಕಂದ್ರೆ ಅದು ಪುಡಿ ಮಾಡಿರಬೇಕು. ಮತ್ತು ನೀವು ಬೆಲ್ಲ ಹಾಕೊಂಡು ಹಾಕಕ್ಕೆ ಹೋಗ್ಬೇಡ್ರಿ, ಹಂಗೆ ತಿನ್ನೋಕೆ ಸರಿ ಆಗೋದಿಲ್ಲ.
ಹ್ಮ್ ಹ್ಮ್
ಇದನ್ನ ಈ ಥರ ತೊಗೊಂಡ ಇಲ್ಲಿ ಮೇಲೆ ಮೇಲೆ ಹಾಕೊಂತ ಇರ್ಬೇಕಿದ, ಅಂದ್ರೆ ಟೇಸ್ಟ್ ಭಾರಿ ಬರ್ತೈತಿ.
ಹ್ಮ್
ಸ್ವಲ್ಪ ಹುಷಾರಿಂದ ನೋಡಿ ಎಲ್ಲ ಮಾಡ್ಕೊಳ್ರಿ, ಗಟ್ಟಿ ಇರ್ತೈತಿ.
ಸ್ವಲ್ಪ ಗಟ್ಟಿ.
ಇದ್ರ ಮೇಲೆ ಹಾಕಿದ್ರೆ ತಾವು ಒಂದು ಸ್ವಲ್ಪ ಇದನ್ನ ಆಗ್ತೈತಿ, ಮೆಲ್ಟ್ ಆಗ್ತೈತಲ್ಲ. ಎಷ್ಟು ಜಾಸ್ತಿ ಆಗುತ್ತಲ್ಲ ಅಷ್ಟು ಟೇಸ್ಟ್ ಬರ್ತೈತಿ ಇಲ್ಲ, ಹೌದಿಲ್ಲ?
ನೋಡ್ರಿ.
ಇಲ್ಲಿ ನೋಡಿ, ಇಲ್ಲಿ ನಾವು ಜಾಸ್ತಿನ ಅದಕ್ಕೆ ನಾವು ಬೆಲ್ಲ ಜಾಸ್ತಿನ ತೊಗೊಂಬಂದೇವಿ ನೋಡ್ರಿ.
ಹಾಕೊಳ್ಳೋದ
ಇಲ್ಲಿ ಇದ್ರ ಮೇಲೆಲ್ಲ ಹಾಕೋತೇವೆ ನಾವು ನೋಡ್ರಿ, ಇಲ್ಲಿ ಹಾಕೊಂಡೇವೆ ಜಾಸ್ತಿ ನಾವೀಗ ಆಲ್ರೆಡಿ.
ಹಾಕೊಳ್ಳೋದು.
ಅಂದ್ರೆ ಇಂಥ ಬಿಸಿಲ್ದಾಗ ನೀವು ತಿಂದ್ರಂದ್ರೆ ಇದು ಭಾಳ ತಂಪಾಗ್ತೈತಿ, ಬಾಡಿ ಎಲ್ಲ ಹೀಟ್ ಇದ್ದಿದ್ದು ಎಲ್ಲರದು ಬಾಡಿ ಕೂಲಾಗಿ ಇದನ್ನ ಆಗ್ತೈತಿ.
ಹ್ಮ್
ಅದಕ್ಕೆ ನೀವು ಜಾಸ್ತಿ ಈ ಥರ ಯೂಸ್ ಮಾಡ್ಬೇಕು ಇದನ್ನೆಲ್ಲ.
ಕೋಲಾಗಿ.
ಮತ್ತು ಕೂಲ್ ಡ್ರಿಂಕ್ಸ್ ಅದು ಕುಡಿಬಾರ್ದು, ಅದರಿಂದ ಹೀಟ್ ಭಾಳ ಆಗ್ತೈತಿ ಕೂಲ್ ಡ್ರಿಂಕ್ಸ್ ಕುಡಿಯೋದ್ರಿಂದ.
ಇದನ್ನ ಹಾಕೊಂಡು ಹಿಂಗ ಬೆಲ್ಲ.
ಇದನ್ನ ಈ ಥರ ಬೆಲ್ಲ ಅದು ಹಾಕೊಂಡ ಈ ಥರ ಮಸ್ತ್ ಐತೆ. ಈ ಥರ ತಿನ್ನಬೇಕು, ಇದಂತೂ ಟೇಸ್ಟ್ ಭಾರಿ ಇರ್ತೈತೆ ಅಂತ ತಿನ್ಕೊಂತ. ನೀವು ಇದೇ ಥರ ಇದನ್ನ ತಿನ್ಕೊಂತ ಮತ್ತೆ ಬೆಲ್ಲನೂ ತಿನ್ಕೋಬೋದು, ಅದು ಟೇಸ್ಟ್ ಇರ್ತೈತಿ ಬೆಲ್ಲ ಆ ಥರ ಹಾಕೊಂಡು. ಆದರೆ ಇದಕ್ಕೆ ನೀವು ಆ್ಯಡ್ ಮಾಡ್ರೆ ಒಂದು ಸ್ವಲ್ಪ ಟೇಸ್ಟ್ ಬೇರೆ ಥರ ಆಗ್ತೈತಿ, ಹೌದಿಲ್ಲ? ಎಲ್ಲ ನೀನೇ ಖಾಲಿ ಮಾಡಿಬಿಟ್ಟು ತಡಿ, ಅದು ನನಗೆ ಬೇಕಾ?
ಏನು ತಿಂದಿಲ್ಲ ನಾನು.
ಸಪ್ಪು ಇರ್ತೈತಿ, ನೀವು ಹಂಗೆ ತಿಂದ್ರೆ ಸಪ್ಪು ಆಗ್ತೈತಿ. ಅಕಸ್ಮಾತ್ ಬೆಲ್ಲ ಹಾಕೊಂಡು ತಿಂದ್ರೆ ಭಾಳ ಸ್ವೀಟ್ ಆಗ್ತೈತಿ. ಸ್ವೀಟ್ ಅಂದ್ರೆ ಒಂಥರ ಟೇಸ್ಟ್ ಬೇರೆ ಥರ ಆಗ್ತೈತಿ, ಬೆಲಸ್ ಬೆಲಸ್ ಆಗೋದಿಲ್ಲ, ಅದೊಂಥರ ಬೇರೆ ಥರ ಟೇಸ್ಟ್.
ಸಿಪ್ಪೆ ತಿನ್ನಬಾರ್ದು.
ಸಿಪ್ಪೆ ತಿನ್ನಕ್ಕೆ ಹೋಗ್ಬೇಡ್ರಿ, ಎಷ್ಟಾಗದಷ್ಟು ನಡುವೆ ಏನಿರ್ತಲ್ಲ ಅದನ್ನೆಲ್ಲ ತಿನ್ನಿರಿ. ಸಿಪ್ಪೆ ತಿನ್ನಕ್ಕೆ ಹೋಗ್ಬೇಡ್ರಿ, ಅದನ್ನ ಒಗದು ಬಿಡ್ರಿ, ಪ್ರಾಬ್ಲಮ್ ಏನಿಲ್ಲ. ಆದರೆ ಯಾರು ತಿನ್ನಂಗಿಲ್ಲ ಯಾರು ಅದಕ್ಕೆ. ನೀ ಒಂದಕ್ಕೆ ಈ ರೇಂಜಿಗೆ ಬೆಲ್ಲ ಹಾಕೊಂಡ್ರೆ ಹೆಂಗೆ ನೀ? ಮಸ್ತ್ ಐತಲ್ಲ. ಇಲ್ಲಿ ಭಾಳ ಗರಮ್ ಐತಿ, ಅಂದ್ರೆ ಬಿಸಿಲು ಭಾಳ ಐತಿ, ಅದ್ರ ಸಲುವಾಗಿ ನಾವು ಇದನ್ನು ಜಾಸ್ತಿ ತಿನ್ನತ್ತೀವಿ. ನಿನ್ನೂ ತಿಂದಿದ್ವಿ, ಇವತ್ತು ನಾವು ಹಂಗೆ ತೋರ್ಸೋಣ ಅಂತ ನಮ್ಗೆ ನಿಮಗೆಲ್ಲ ವೀಡಿಯೋ ಮಾಡಿದ್ದೇವೆ.
ಈ ಥರ ತಿನ್ನೋದು ಬರ್ರಿ. ಯಾವತ್ತೂ ಕೂಲ್ ಡ್ರಿಂಕ್ಸ್ ಅದು ಎಲ್ಲ ಯೂಸ್ ಮಾಡೋಕೆ ಹೋಗ್ಬೇಡ್ರಿ, ಸೋಡಾ ಅದು. ಅದರಿಂದ ಹೀಟ ಜಾಸ್ತಿ ಆಕೈತೆ ಹೊರತು ಯಾವತ್ತೂ ಹೀಟ್ ಕಮ್ಮಿ ಆಗೋದಿಲ್ಲ. ಹೌದಿಲ್ಲ?
ಫಸ್ಟ್ ಆಮೇಲೆ ಮಾತಾಡೋಂತೆ.
ಏನು ಆ ರೇಂಜಿಗೆ ಬಳದ್ ಬರ್ತೀನ ಅಂತ ಇನ್ನೊಂದು ಐತೆ ತಗೋಲ್ಲ ಅರ್ಧ.
ಹ್ಞೂ,
ಹ್ಞೂ ಎಲ್ಲ ತಿನ್ನಂತ ಹೇಳಿಲ್ಲ ನಂಗೆ ಅರ್ಧ ಕೊಡೋದ್ರಾಗ.
ಇದಾಗ ಅರ್ಧ ತಿಂದು ಕೊಡ್ತೀನಿ, ನೀನು ತಿನ್ನು.
ಬೆಲ್ಲ ಎಷ್ಟು ಹಚ್ತೀರ ಅಷ್ಟು ಟೇಸ್ಟ್ ಭಾರಿ ಬರ್ತೈತೆ.
ಹ್ಞೂ,
ನಂಗೆ ಭಾಳ ಫೇವ್ರೇಟ್ ಇದು. ನಾವು ಸಣ್ಣ ಇದ್ದಾಗ ತಿಂತಿದ್ದು, ಈಗೂ ತಿನ್ನತ್ತೀನಿ. ನೀವು ತಿನ್ನಿರಿ, ಫೇವ್ರೇಟ್ ನನಗೆ.
ಫೇವ್ರೇಟ್.
ಹ್ಞೂ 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 ತಿನ್ನ.
ಹ್ಞೂ
ಏ ನಿನ್ನ ಖಾಲಿ ಮಾಡ್ತೀಯಲ್ಲ, ನನಗೂ ಕೊಡಲ್ಲೇ.
ಹ್ಞೂ, ತಗೋ.
ಕೊಟ್ರೆ ಹಂಗೆ ಖಾಲಿ ಮಾಡಿ ಬಿಡ್ತಾಳೆ ಎಲ್ಲನೂ.
ಹ್ಞೂ,
ತಿನ್ನಂಗಿಲ್ಲ ಅನ್ಕೊಂಡಂಗೆ ತಿಂತಾಳೆ ಈಕೆ. ನೀನು ತಿಂತೇನಂದ್ರೆ ಇನ್ನು ಹೆಂಗೆ ತಿಂತಾಳೆ ಅಂಬುದು. ಸಿಪ್ಪಿ ಹಿಂಗೆ ತೆಗಿಬೇಕು ನೋಡ್ರಿ, ಇಲ್ಲಿ ಬರ ಆಯ್ತು ನೋಡ್ರಿ. ಸಿಪ್ಪಿ ತೆಗೆದ್ನ ಎಲ್ಲ ಒಮ್ಮೆ ತಿಂತೇನೆ ನೋಡ್ರಿ. ಈಗ ನೋಡಿ ಹಿಂಗೆ ಸಿಪ್ಪಿ ತೆಗೆದ್ನಿನ, ಸಿಪ್ಪಿ ತೆಗಿಯೋಕೆ ಬರ್ತೈತಿ. ಈ ಥರ ತಗೋಣ. ಹ್ಞೂ
ತಿನ್ರಿ. ಹ್ಞೂ,
ಹೆಂಗಿದೆ?
ತಿಂದೆ.
ನೀ ಮೊದಲು ತಿಂದಿದ್ದು ಸೋನು ಇದನ್ನು?
ಹ್ಞೂ, ನಮ್ಮ ಊರಾಗ
ಎಲ್ಲಿ ತಿಂದಿದ್ದೆ? ಕರೆಗೂ ತಿಂದಿದ್ದೆ?
ತಿಂದೇನ ಬೆಲ್ಲ ಹಚ್ಕೊಂಡು.
ನನ್ನ ಮೇಲೆ ಹಾನಿ ಮಾಡಿ ಹೇಳು.
ನಿನ್ನ ಬಾಣ್ಯಾಗೂ ತಿಂದೇನ. ಅಣಿ
ಅದಕ್ಕೆ ಅಂದೆ.
ಅಲ್ಲ, ನಾವೇನು ತಿಂದನ ನಾವು ಹಣ್ಣು ಜಾಸ್ತಿ.
ಒಂದು ಸುಳ್ಳು ಹೇಳ್ತಿ ಅನ್ಕೊಂಡೆ, ಅದಕ್ಕೆ.
ಹ್ಞೂ, ತಿಂದಿನ ತಿಂದೇನೆ ಅಂತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತೀನಿ ಅಷ್ಟೆ.
ಚರ್ಸ್. ಮಸ್ತ್ ಇದೆ. ಹ್ಞೂ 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 ಹ್ಞೂ
ಹ್ಞೂ, ಖಾಲಿ ಆಯ್ತು.
ಐತಿ ಇನ್ನೊಂದು ಸ್ವಲ್ಪ ಬೇಕಾ? ಕಟ್ ಮಾಡ್ಕೊಂಬರ್ಬೇಕಾ? ಬೇಡ ತಗೋ.
ಬೇಡ.
ಇವತ್ತಿಗೆ ಇಷ್ಟ ಸಾಕು ನನ್ನ ಮಗ.
ಹ್ಞೂ
ನಾವು ತಿಂದಿದ್ದು ನಮ್ಗೆ ಇಷ್ಟ ಸಾಕಾತು.
ಹ್ಞೂ,
ಇದು ನಿಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮೆಲ್ಲ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, like ಮಾಡಿರಿ, ನಮ್ಮಿಬ್ಬರಿಗೂ ಸಪೋರ್ಟ್ ಮಾಡಿರಿ.
like, comment.
ಯಾಕಂದ್ರೆ ನಾವು ಜಾಸ್ತಿ ಹೊರಗೆಲ್ಲ ಹೋಗೋಕ್ಕಾಗಂಗಿಲ್ಲ, ಸೊ ಅದಕ್ಕೆ ಇಲ್ಲೇ ವಿಡಿಯೋ ಮಾಡ್ತೀವಿ. ಇದೇ ಥರ ಪ್ರೋತ್ಸಾಹ ಇರಲಿ ನಮ್ಮ ಮೇಲೆ. Thank you. Bye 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 bye.
Bye, thank you.
<laughs>